ಇವತ್ತಿನ ವಿಡಿಯೋದಲ್ಲಿ ಪಡ್ಡು ಹೇಗೆ ಮಾಡೋದು ಅಂತ ನೋಡೋಣ.
ಹಾಂ ಹೇಳ್ರಪ್ಪ.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಹೇಗೆ ಮಾಡೋದು ಅಂತ.
ಆಯ್ತು, ಆಮೇಲೆ
ಮೊದಲಿಗೆ ಪಡ್ಡು ಮಾಡೋದಕ್ಕೆ ಅಕ್ಕಿ ನೆನೆಸಿಟ್ಕೋಬೇಕು. ನಾನಿಲ್ಲಿ ಎರಡು ಗ್ಲಾಸ್ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಮುಕ್ಕಾಲು ಕಪ್ಪು ಉದ್ದಿನಕಾಳು ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಎಲ್ಲವನ್ನು ನೀರು ಹಾಕಿ ಚೆನ್ನಾಗಿ ತೊಳೆದು ಇಟ್ಕೊಳ್ಬೇಕು. ಇದು ರೇಷನ್ ಅಕ್ಕಿ ಆಗಿರೋದ್ರಿಂದ ಎರಡು ಮೂರು ಸಲ ತೊಳಿಬೇಕು, ಧೂಳಿರುತ್ತೆ. ನಾನು ತೊಳೆದಿಟ್ಕೊತಿದ್ದೀನಿ.
ತಡೆದಿರುವವರು ಯಾರು?
ಈಗ ಕಡಲೆಬೇಳೆ ಹಾಕೋತಿದ್ದೀನಿ ಎರಡು ಸ್ಪೂನಷ್ಟು. ನೀರು ಹಾಕಿ ಮತ್ತೊಮ್ಮೆ ತೊಳೆದಿಟ್ಕೊಳ್ಳೋಣ. ನಾಲ್ಕರಿಂದ ಐದು ಅವರು ಅಕ್ಕಿ ನೆನೆಸಿಡಬೇಕು. ಅಕ್ಕಿ ನೆನೆಸಿದಷ್ಟು ರುಬ್ಬಲು ಸುಲಭವಾಗುತ್ತದೆ.
ಅಷ್ಟೇ.
ನೀರು ಹಾಕಿ ನೆನೆಸಲು ಬಿಡೋಣ ಐದು ಅವರು. ಇಲ್ಲಿ ನೋಡಿ, ಐದು ಅವರು ನಾನು ಕರೆಕ್ಟಾಗಿ ನೆನೆಸಿಟ್ಟಿದ್ದೆ. ಅಕ್ಕಿ ಕಡಲೆಬೇಳೆ ಕರೆಕ್ಟಾಗಿ ನೆಂದಿದೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಈಗ ಮಿಕ್ಸಿ ಜಾರಿಗೆ ಹಾಕಿ ಅಕ್ಕಿನ ರುಬ್ಕೊಳ್ಳೋಣ. ಬೇಕಾದರೆ ನೀವು ಗ್ರೈಂಡಲ್ಲಿ ಕೂಡ ಹಾಕಿ ಅಕ್ಕಿನ ರುಬ್ಬಿಟ್ಕೊಳ್ಬೋದು. ಜಾಸ್ತಿ ನೀರು ಹಾಕಿ ರುಬ್ಕೊಳ್ಬೇಡಿ, ತೆಳುವಾದರೆ ಚೆನ್ನಾಗಿರೋದಿಲ್ಲ, ಗಟ್ಟಿಯಾಗೇ ಇರಲಿ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿ ಇಟ್ಕೊಳ್ಳೋಣ. ರುಬ್ಬಿದ ಅಕ್ಕಿಯನ್ನು ಒಂದು ಬಟ್ಲಿಗೆ ಹಾಕೊಳ್ಳೋಣ. ಇಲ್ಲಿ ನೀವು ನೋಡಬಹುದು, ನುಣ್ಣಗೆ ರುಬ್ಕೊಂಡಿದ್ದೀನಿ. ಉಳಿದಿರುವ ಅಕ್ಕಿ ಕೂಡ ಮತ್ತೊಮ್ಮೆ ಹಾಕಿ ಮಿಕ್ಸಿ ಜಾರಿನಲ್ಲಿ ರುಬ್ಕೊಳ್ಳೋಣ. ನೀವೇನಾದ್ರೂ ಅಕ್ಕಿ ರುಬ್ಬೇಕಾದ್ರೆ ನೀರು ಜಾಸ್ತಿ ಹಾಕ್ಕೊಂಡಿದ್ರೆ ಮತ್ತೊಮ್ಮೆ ರುಬ್ಬುವಾಗ ನೀರ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಜಾಸ್ತಿ ತೆಳುವಾದರೆ ಪಡ್ಡು ನೀಟಾಗಿ ಬರದೆ ಹೋಗುತ್ತೆ, ಅದರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ರುಬ್ಕೊಂಡು ಬಟ್ಲಿಗೆ ಸೇರಿಸ್ಕೊತಿದ್ದೀನಿ. ಪಡ್ಡು ಮಾಡೋದಕ್ಕೆ ಅನ್ನ ಹಾಕ್ಕೊಂಡ್ರೆ ತುಂಬಾ ಮೆತ್ತಗಾಗುತ್ತೆ. ನಾನಿಲ್ಲಿ ಮುಕ್ಕಾಲು ಕಪ್ಪಾಗುವಷ್ಟು ಅನ್ನ ತಗೊಂಡಿದ್ದೀನಿ. ಅದೇ ಮಿಕ್ಸಿ ಜಾರಿಗೆ ಮುಕ್ಕಾಲು ಕಪ್ಪು ಅನ್ನ ಸೇರಿಸ್ಕೊತಿದ್ದೀನಿ. ರುಬ್ಬಕ್ಕೆ ಆಗುವಷ್ಟು ನೀರು ಸೇರಿಸ್ಕೊಳ್ಳಿ. ಮಿಕ್ಸಿ ಲಿಡ್ ಕ್ಲೋಸ್ ಮಾಡಿ ರುಬ್ಕೊಳ್ಳೋಣ. ರುಬ್ಬಿದ ಅನ್ನವನ್ನು ಕೂಡ ಬಟ್ಲಿಗೆ ಹಾಕಿ ಸೇರಿಸ್ಕೊತಿದ್ದೀನಿ. ಒಂದೇ ಒಂದು ಸ್ವಲ್ಪ ನೀರು ಹಾಕಿ ತೊಳೆದು ಸೇರಿಸ್ಕೊಳ್ಳೋಣ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಮೊದಲೇ ರುಚಿ ಸೇರಿಸೋದ್ರಿಂದ ರುಚಿ ಎಲ್ಲ ತಕ್ಕೂ ಚೆನ್ನಾಗಿ ಹಿಡ್ದಿಡುತ್ತೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಒಂದು ಸೌಟ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಹದವಾಗಿದ್ದರೆ ಸಾಕು. ಇಡ್ಲಿಗೆ ನಾವು ರುಬ್ಕೋತೀವಲ್ಲ, ಆ ರೀತಿ ಇದ್ದರೆ ಸಾಕು. ದೋಸೆ ಹಿಟ್ಟಿನ ರೀತಿ ತೆಳುವಾಗಿ ಮಾಡ್ಕೋಬಾರ್ದು. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಪ್ಲೇಟ್ ಮುಚ್ಚೋಣ. ಒಂದು ರಾತ್ರಿ ಎಲ್ಲ ನೆನೆಸಿಡಬೇಕು. ಹಿಟ್ಟು ರೆಡಿಯಾಗಿದೆ. ಈಗ ಪಡ್ಡು ಮಾಡೋದಕ್ಕೆ ಗ್ಯಾಸ್ ಸ್ಟವ್ ಹಚ್ಚಿ ಪಡ್ಡು ಪಾತ್ರೆ ಇಟ್ಕೊಳ್ಳೋಣ. ನಾನಿವತ್ತು ಮಾಡ್ತಿರೋದು ಪ್ಲೇನ್ ಪಡ್ಡು, ಮಸಾಲೆ ಪಡ್ಡು ಕೂಡ ಮಾಡಬಹುದು. ಮೊದಲ ಸಲ ಪಡ್ಡು ಮಾಡೋದಕ್ಕೆ ಎಣ್ಣೆ ಜಾಸ್ತಿ ಬೇಕು. ಒಂದು ರಾತ್ರಿ ನೆನೆಸಿಟ್ಟಿದ್ದ ಹಿಟ್ಟನ್ನು ತಗೊಳ್ಳೋಣ.
ಪಡ್ಡು ಪಾತ್ರೆಗೆ ಹಿಟ್ಟನ್ನು ಒಂದಾದ ಮೇಲೆ ಒಂದಕ್ಕೆ ಸೇರಿಸ್ಕೊಳ್ತಾ ಹೋಗೋಣ. ಕಡಿಮೆ ಉರಿಯಲ್ಲೇ ಪಡ್ಡುನ ಎರಡು ನಿಮಿಷ ಬೇಯಿಸ್ಕೊಳ್ಬೇಕಾಗುತ್ತೆ. ಪಡ್ಡು ಪಾತ್ರೆಗೆ ಹಿಟ್ಟನ್ನು ಸೇರಿಸಾಗಿದೆ. ಒಂದು ಪ್ಲೇಟ್ ಮುಚ್ಚಿ ಬೇಯಲು ಬಿಡೋಣ. ಈಗ ಎರಡು ನಿಮಿಷ ಆಗಿದೆ. ಕಡಿಮೆ ಉರಿನಲ್ಲೇ ಬೇಯಿಸ್ಕೊಳ್ಬೇಕು. ಒಂದು ಸ್ಪೂನ್ ಸಹಾಯದಿಂದ ಪಡ್ಡುನ ದಬಾಕೊಳ್ಳೋಣ. ಈ ರೀತಿ ಕಲರ್ ಬಂದಿದ್ದರೆ ಸಾಕು, ಪಡ್ಡು ಬೆಂದಿದೆ ಅಂತ. ಎಲ್ಲವನ್ನು ಕೂಡ ಹೀಗೆ ದಬಾಕೊಳ್ಳೋಣ. ದಬಾಕೊಂಡು ಒಂದು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ಆಗಿದೆ, ನೀವು ನೋಡಬಹುದು. ಎರಡೂ ಕಡೆ ಕೂಡ ಚೆನ್ನಾಗಿ ಬೆಂದಿದೆ. ತೆಗೆದು ಒಂದು ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ. ಪಡ್ಡು ಜೊತೆಗೆ ಟೊಮೊಟೊ ಚಟ್ನಿ ಮಾಡಿದ್ದೀನಿ. ಹೇಗೆ ಮಾಡಬೇಕು ಅಂತ ನೋಡಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿ. ಪಡ್ಡು ಜೊತೆಗೆ ಕಾಯಿ ಚಟ್ನಿ, ಟೊಮೊಟೊ ಚಟ್ನಿ ಎರಡನ್ನೂ ಕೂಡ ಮಾಡಿದ್ದೀವಿ. ಇಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ವಿ, ನೋಡ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ಈ ಸಿಂಪಲ್ ಆದ ಪಡ್ಡು ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಷ್ಟೇ.
ಇದೇ ರೀತಿ ಇನ್ನಷ್ಟು ವಿಡಿಯೋ ಬೇಕಾದರೆ.